ಎಸ್, ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ನಮಸ್ಕಾರಗಳು and welcome to the Karnataka Academy. ಇವತ್ತಿನ ತರಗತಿಯಲ್ಲಿ ನಾವು ಕಾಡುಗಳು ನಮ್ಮ ಜೀವನಾಡಿ ಅಂತಕ್ಕಂಥ ಲೆಸನ್ ಮೇಲೆ ಇರ್ತಕ್ಕಂಥ L B A questions, okay, M C ಕ್ಯೂಸನ್ನು discuss ಮಾಡ್ತಾ ಇದ್ದೇವೆ. ಓಕೆ, ಫಸ್ಟ್ ಕ್ವಶನನ್ನು ನೋಡೋಣ. ಕಾಡುಗಳು ಪರಿಸರದಲ್ಲಿ ಹೀಗೆ ಕಾರ್ಯನಿರ್ವಹಿಸುತ್ತವೆ ಅಂತ ಹೇಳಿದೆ. ಓಕೆ, ಸ್ವಚ್ಛತೆಯನ್ನು ಕಾಪಾಡಬಹುದು, ಆಧುನಿಕತೆಯನ್ನು ಹೆಚ್ಚಿಸಬಹುದು, ಹಸಿರು ಶ್ವಾಸಕೋಶಗಳಾಗಿ ಹಾಗೂ ನೀರಿನ ಶುದ್ಧೀಕರಣ ವ್ಯವಸ್ಥೆ, ಹಾಗೆ ಡಿ ಬಂದ್ಬಿಟ್ಟು ಮಾಲಿನ್ಯವನ್ನು ಹೆಚ್ಚಿಸುತ್ತದೆ ಅಂಥೇಳಿ ಇದೆ. ಓಕೆ, ಹಾಗಾದರೆ ಇಲ್ಲಿ ಆಪ್ಷನ್ ಯಾವುದಾಗತ್ತೆ ಅಂತಂದರೆ ಇಲ್ಲಿ ಹಸಿರು ಶ್ವಾಸ ಶ್ವಾಸಕೋಶಗಳಾಗಿ ಹಾಗೂ ನೀರಿನ ಶುದ್ಧೀಕರಣ ವ್ಯವಸ್ಥೆಯನ್ನು ಮಾಡ್ತವೆ ಅಂಥೇಳಿ ಹೇಳ್ತೀವಿ. ಓಕೆ, ಹಸಿರು ಶ್ವಾಸಕೋಶಗಳಾಗಿ ಅಂಥೇಳಿ ನಾವು ನೋಡಿದಾಗ ಈ ಒಂದು ಕಾಡುಗಳಲ್ಲಿ ಇರ್ತಕ್ಕಂಥ ಮರಗಳು ಏನು ಮಾಡ್ತವೆ ಅಂತ ಅಂದರೆ ನಮಗೆ ಆಕ್ಸಿಜನನ್ನು ರಿಲೀಸ್ ಮಾಡ್ತವೆ. ಹಾಗೆ ವಾತಾವರಣದಲ್ಲಿರ್ತಕ್ಕಂಥ ಒಂದು ಕಾರ್ಬನ್ ಡೈಆಕ್ಸೈಡನ್ನು ತಮ್ಮ ಒಂದು ಫೋಟೋಸಿಂಥಸಿಸ್ಗೆ, ದ್ಯುತಿ ಸಂಶ್ಲೇಷಣೆಗೆ ಏನು ಮಾಡ್ತವೆ, ಬಳಕೆಯನ್ನು ಮಾಡ್ಕೊಳ್ತವೆ. ಓಕೆ, ಹಾಗಾಗಿ ಇವು ಹಸಿರು ಶ್ವಾಸಕೋಶಗಳಾಗಿ ಹಾಗೂ ನೀರಿನ ಶುದ್ಧೀಕರಣ ವ್ಯವಸ್ಥೆಗಾಗಿ ಒಂದು ಕಾರ್ಯವನ್ನು ನಿರ್ವಹಿಸ್ತವೆ ಅಂಥೇಳಿ ನೋಡ್ಬೋದು. ಓಕೆ, then ಕಾಡಿನ ಪ್ರಮಾಣ ಕಡಿಮೆಯಾಗುವುದರಿಂದ ಉಂಟಾಗಿರುವ ಪ್ರಸ್ತುತ ಪರಿಣಾಮ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಓಕೆ, ಇಲ್ಲಿ ಕಾಡಿನ ಪ್ರಮಾಣ ಕಡಿಮೆ ಆಗ್ತಾ ಆಗ್ತಾ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಿದ್ದಾರೆ, ಒಂದು ಫ್ಯಾಕ್ಟ್ರೀಸ್ಗಳಿಗಾಗಿ ಅದೇ ರೀತಿಯಾಗಿ ಒಂದು ಫರ್ನಿಚರ್ಗಳನ್ನು ಉಪಯೋಗಿಸೋದಕ್ಕಾಗಿ ಒಂದು ಕಾಡಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಹೌದಾ? ಇಲ್ಲಿ ಈ ಒಂದು ಕಾಡಿನ ಪ್ರಮಾಣ ಕಡಿಮೆ ಆಗೋದ್ರಿಂದ ವನ್ಯಜೀವಿಗಳು ಏನು ಮಾಡ್ತಿದ್ದಾವೆ, ಜನವಸತಿ ಪ್ರವೇಶಕ್ಕೆ ಪ್ರದೇಶಕ್ಕೆ ಏನು ಮಾಡ್ತವೆ ಅಂತಂದರೆ ಪ್ರವೇಶವನ್ನು ಮಾಡ್ತಾ ಇದ್ದಾವೆ. ಓಕೆ, ಹಾಗಾಗಿ option A is correct. Then third question ನೋಡಿ, ಕೆಳಗಿನವುಗಳಲ್ಲಿ ಮರಗಳಿಂದ ದೊರೆಯದ ಉತ್ಪನ್ನ ಯಾವುದು ಅಂತ ಹೇಳಿದೆ. ಓಕೆ, ಮರಗಳಿಂದ ದೊರೆಯದೇ ಇರ್ತಕ್ಕಂಥ ಉತ್ಪನ್ನ ಯಾವುದು ಅಂತ ಹೇಳಿ. ಓಕೆ, ಇಲ್ಲಿ ಕಾಚು ಅಂತಕ್ಕಂಥದ್ದು ಇದು ಕೂಡ ಒಂದು ಮರದಿಂದ ದೊರೆತಕ್ಕಂಥದ್ದು ಒಂದು ಉತ್ಪನ್ನ ಆಗಿದೆ. ಲೈಕ್ ಗಮ್ ಅಂತ ಕರಿತೀವಲ್ವಾ, ಆ ರೀತಿಯಾಗಿರ್ತಕ್ಕಂಥ ಒಂದು ಉತ್ಪನ್ನ. ಅಮೃತಶಿಲೆ ಅಂತ ಹೇಳಿ ಕೊಟ್ಟಿದ್ದಾರೆ, ಅರಗು ಅಂತ ಹೇಳಿ ಕೊಟ್ಟಿದ್ದಾರೆ, ಇದು ಕೂಡ ಒಂದು ರೀತಿಯಾಗಿ ಗಮ್ ಅಂತಲೇ ಹೇಳ್ಬೋದು. ಓಕೆ, ಮರದಿಂದ ದೊರೆತಕ್ಕಂಥ ಒಂದು ಉತ್ಪನ್ನ. ಅಂಟು ಅಂತ ಹೇಳಿ ನೋಡ್ತೀವಿ, ಇದು ಕೂಡ ಒಂದು ಮರ ಮರದಿಂದ ದೊರೆತಕ್ಕಂಥ ಉತ್ಪನ್ನ ಆಗಿದೆ. ಇಲ್ಲಿ ಮರದಿಂದ ದೊರೆಯದ ಉತ್ಪನ್ನ ಅಂತ ಹೇಳಿ ಕೇಳಿದ್ದಾರೆ, ಹಾಗಾಗಿ ಅಮೃತಶಿಲೆ ಅಂತಕ್ಕಂಥದ್ದು ಮರದಿಂದ ದೊರೆಯದೇ ಇರತಕ್ಕಂಥ ಒಂದು ಉತ್ಪನ್ನ. ನೆಕ್ಸ್ಟ್ ನೋಡಿ, ಮರದ ಕಾಂಡದ ಮೇಲೆ ಕವಲೊಡೆದ ಭಾಗವನ್ನು ಏನಂತ ಕರೀತಾರೆ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಒಂದು ಮರದ ಕಾಂಡದ ಮೇಲೆ ಕವಲೊಡೆದ ಭಾಗ ಬಂದ್ಬಿಟ್ಟು ವೃಕ್ಷ ಕಿರೀಟ ಅಂತ ಹೇಳಿ ಕರಿತೀವಿ, crown of the tree. Okay, ಮರದ ಕಾಂಡದ ಮೇಲೆ ಕವಲೊಡೆದ ಭಾಗ ಬಂದ್ಬಿಟ್ಟು ವೃಕ್ಷ ಕಿರೀಟ ಅಂಥೇಳಿ. ಓಕೆ, ಇಲ್ಲಿ ಮೇಲ್ಛಾವಣಿ ಅಂತಕ್ಕಂಥದ್ದು ಇಲ್ಲಿ ಮೇಲೆ ನೋಡುವಂತೆ ಹಾಗೆ ಎತ್ತರವಾದ ಮರಗಳ ರೆಂಬೆಗಳು ಕಾಡಿನಲ್ಲಿರ್ತಕ್ಕಂಥ ಸಸ್ಯಗಳ ಮೇಲೆ ಒಂದು ಮೇಲ್ಛಾವಣಿಯನ್ನು ಆವರಿಸಿರ್ತವೆ, ಅದಕ್ಕೆ ಮೇಲ್ಛಾವಣಿ ಅಂತ ಹೇಳಿ ಕರಿತೀವಿ. ಹಾಗೆ ಇಲ್ಲಿ ಮೇಲ್ಸ್ತರ ಅಂತ ಹೇಳಿ ನೀವು ನೋಡ್ಬೋದು. ಮೇಲ್ಸ್ತರ ಅಂತ ಹೇಳಿ ನೋಡಿದಾಗ ಎತ್ತರವಾದ ದೈತ್ಯ ಮರಗಳು ಮೇಲಿನ ಸ್ತರವನ್ನು ಉಂಟು ಮಾಡ್ತವೆ, ಅದಕ್ಕೆ ಮೇಲ್ಸ್ತರ ಅಂತ ಹೇಳಿ ಕರಿತೀವಿ. ಹಾಗೆ ಕೆಳಸ್ತರ ಅಂತ ಹೇಳಿ ನಾವು ನೋಡಿದಾಗ ಪೊದೆಗಳು ಮತ್ತು ಎತ್ತರವಾದ ಒಂದು ರೀತಿಯಾಗಿ ಎತ್ತರವಾಗಿರ್ತಕ್ಕಂಥ ಹುಲ್ಲುಗಳು ಕೆಲ ಕೆಳಸ್ತರವನ್ನು ಏನು ಮಾಡ್ತವೆ, ಉಂಟು ಮಾಡ್ತವೆ. ಹಾಗಾಗಿ ಮರದ ಕಾಂಡದ ಮೇಲೆ ಕವಲೊಡೆದಿರ್ತಕ್ಕಂಥ ಭಾಗವನ್ನು ಏನಂತ ಕರಿತೀವಿ, ವೃಕ್ಷ ಕಿರೀಟ, ಕ್ರೌನ್ ಆಫ್ the tree ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ ಫಿಫ್ತ್ ಕ್ವಶನ್, ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣದ ಸಮತೋಲನವನ್ನು ಕಾಪಾಡಲು ಕಾರಣ ಯಾರು ಅಂತ ಹೇಳಿ ಕೇಳ್ತಿದ್ದಾರೆ. ಕಾಡುಗಳು, ನೀರು, ಗಾಳಿ, ಉಷ್ಣತೆ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗಾದರೆ ಇಲ್ಲಿ ಈ ಒಂದು ಸಮತೋಲನವನ್ನು ಕಾಪಾಡ್ತ ಕಾಪಾಡಲಿಕ್ಕೆ ಕಾರಣ ಬಂದ್ಬಿಟ್ಟು ಕಾಡುಗಳು ಅಂತ ಹೇಳಿ ಕರಿತೀವಿ. ಓಕೆ, ಇಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ನಾವು ರಿಲೀಸ್ ಮಾಡ್ತೀವಿ, ಅದನ್ನು ಬಳಸ್ಕೊಂಡು ಏನು ಮಾಡ್ತವೆ ಅಂತಂದರೆ ಈ ಸಸ್ಯಗಳು ಆಕ್ಸಿಜನನ್ನು ಮತ್ತೆ ನಮಗೆ ರಿಲೀಸ್ ಮಾಡ್ತವೆ. ಹಾಗಾಗಿ ಇಲ್ಲಿ ಸಮತೋಲನ ಅಂತಕ್ಕಂಥದ್ದು ಏನಾಗುತ್ತೆ, ಏರ್ಪಾಡಾಗತ್ತೆ. ಹಾಗಾಗಿ ಕಾಡುಗಳು ಏನು ಅಂತಂದರೆ ಇಲ್ಲಿ ಸಮತೋಲನವನ್ನು ಕಾಪಾಡ್ತವೆ. ನೆಕ್ಸ್ಟ್ ನೋಡಿ, ಇಲ್ಲಿ ಅನೇಕ ಆಹಾರ ಸರಪಳಿಗಳನ್ನು ಕಾಣಬಹುದು. ಹಾಗಾದರೆ ಎಲ್ಲಿ? ನಗರ ಪ್ರದೇಶದಲ್ಲ, ಕಾಡುಗಳಲ್ಲ, ಆಕಾಶದಲ್ಲ ಅಥವಾ ಹಳ್ಳಿಗಳಲ್ಲ. ಓಕೆ, ಇಲ್ಲಿ ಅನೇಕ ಆಹಾರ ಸರಪಳಿಗಳು, ಓಕೆ, ಫುಡ್ ಚೇನ್ ಅಂಥೇಳಿ. ಓಕೆ, ಇಲ್ಲಿ ಒಂದು ಜೀವಿ ಮತ್ತೊಂದು ಜೀವಿಗೆ ಏನಾಗಿರುತ್ತೆ ಅಂತಂದರೆ ಅವಲಂಬನೆ ಆಗಿರುತ್ತೆ, ಹೌದಲ್ವಾ? ಫಾರ್ ಎಕ್ಸಾಂಪಲ್, ಒಂದು ನಾವು ಫುಡ್ ಚೈನ್ ಅಂತ ಹೇಳಿ ನೋಡಿದಾಗ ಈಗ ಎಕ್ಸಾಂಪಲ್ ಸಸ್ಯಗಳಿರ್ಬೋದು. ಓಕೆ, ಸಸ್ಯಗಳೇನು ಮಾಡ್ತವೆ ಅಂತಂದರೆ ಸಸ್ಯಗಳನ್ನು ಕೀಟಗಳು ತಿಂತವೆ, ಹೌದಾ? ಕೀಟಗಳನ್ನು ಯಾರು ತಿಂತಾರೆ? ಕಪ್ಪೆ ತಿಂತ ತಿನ್ನತ್ತೆ. ಓಕೆ, ಕಪ್ಪೆನ ಯಾರು ತಿಂತಾರೆ ಅಂತಂದರೆ ಹಾವು ತಿನ್ನತ್ತೆ, ಹೌದಲ್ವಾ? ಹಾವು ತಿನ್ನತ್ತೆ. Then ಅದೇ ರೀತಿಯಾಗಿ ಹಾವನ್ನು ಏನು ಮಾಡುತ್ತೆ ಅಂದರೆ ಹದ್ದು ತಿನ್ನುತ್ತೆ. ಇದು ಒಂದು ಏನಂತಂದರೆ ಫುಡ್ ಚೈನ್, ಆಹಾರ ಸರಪಳಿ. ಈ ರೀತಿಯಾಗಿ ಆಹಾರ ಸರಪಳಿಯನ್ನು ನಾವು ಎಲ್ಲಿ ಕಾಣ್ತೀವಿ ಅನ್ನೋದನ್ನು ನೋಡಿದಾಗ ಕಾಡುಗಳಲ್ಲಿ ನಾವು ಆಹಾರ ಸರಪಳಿಗಳನ್ನು ಕಾಣ್ತೀವಿ. ಓಕೆ, then ಕಾಡುಗಳನ್ನು ಹಸಿರು ಶ್ವಾಸಕೋಶಗಳು ಎಂದು ಕರೆಯಲು ಕಾರಣ ಏನು ಅಂಥೇಳಿ. ಓಕೆ, ಕಾಡುಗಳನ್ನು ಏನಂತ ಕರೀತಾರೆ? ಹಸಿರು ಶ್ವಾಸಕೋಶಗಳು ಅಂತ ಹೇಳಿ ಕರೀತಾರೆ. ಯಾಕೆ ಅಂತ ನಾವು ನೋಡೋದಾದರೆ ಅವು ವನ್ಯಜೀವಿಗಳಿಗೆ ಆಶ್ರಯಣದ ತಾಣವಾಗಿದ್ದಾವ ಅಥವಾ ವಾತಾವರಣಕ್ಕೆ ಆಕ್ಸಿಜನ್ ಒದಗಿಸದಿರುವುದು ಅಂತ ಹೇಳಿದೆ.
ವಾತಾವರಣಕ್ಕೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡುವುದು ಅಂತ ಹೇಳಿದೆ. ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಮತೋಲನ ಕಾಪಾಡ್ತಕ್ಕಂಥದ್ದು. Option D is correct. ವಾತಾವರಣದಲ್ಲಿ ಏನು ಮಾಡ್ತವೆ ಅಂತಂದರೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಮತೋಲನವನ್ನು ಕಾಪಾಡ್ತವೆ. ಹಾಗಾಗಿ ಕಾಡುಗಳನ್ನು ಹಸಿರು ಶ್ವಾಸಕೋಶಗಳು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ನೋಡಿ, ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತನೆ ಮಾಡ್ತಕ್ಕಂಥ ಸೂಕ್ಷ್ಮಜೀವಿಗಳು ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಓಕೆ, ಇಲ್ಲಿ ಸತ್ತ ಮತ್ತು ಸತ್ಯ ಸಸ್ಯ ಹಾಗೂ ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಕನ್ವರ್ಟ್ ಮಾಡುತ್ತೆ. ಓಕೆ, ಯಾವುದದು ಅಂತ ಹೇಳಿ ನೋಡಿದಾಗ ವಿಘಟಕಗಳು ಅಂತ ಹೇಳಿ ಕರಿತೀವಿ. ಡಿಕಂಪೋಸರ್ಸ್ಗಳು ಏನು ಮಾಡ್ತವೆ, ಈ ಒಂದು ಉದುರಿರ್ತಕ್ಕಂತಹ ಎಲೆಗಳಿರ್ಬೋದು, ಹಾಗೆ ಸತ್ತ ಸಸ್ಯಗಳಿರ್ಬೋದು, ಅದೇ ರೀತಿಯಾಗಿ ಪ್ರಾಣಿಗಳ ಒಂದು ಅವಶೇಷಗಳಿರ್ಬೋದು, ಅವುಗಳನ್ನೆಲ್ಲವನ್ನು ಕೂಡ ಒಂದು ಮಣ್ಣಿಗೆ ಬೇಕಾಗಿರ್ತಕ್ಕಂಥ ಇಲ್ಲಿ ಈ ಒಂದು ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಪೋಷಕಗಳನ್ನು ಈ ಸತ್ತ ಸಸ್ಯ ಹಾಗೂ ಪ್ರಾಣಿಗಳ ಅವಶೇಷಗಳಿಂದ ರಿಲೀಸ್ ಮಾಡುತ್ತೆ. ಓಕೆ, ಯಾವುವು ಅಂಥೇಳಿ ನಾವು ನೋಡಿದಾಗ ವಿಘಟಕಗಳು, ಡಿಕಂಪೋಸರ್ಸ್ ಅಂತ ಹೇಳಿ ಕರಿತೀವಿ. ಅವೇನು ಮಾಡ್ತವೆ, ಸತ್ತ ಸಸ್ಯ ಹಾಗೂ ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತನೆಯನ್ನು ಮಾಡ್ತವೆ. ಯಾವುದು ಅಂದರೆ ಡಿಕಂಪೋಸರ್ಸ್, ವಿಘಟಕಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಅಲ್ಲೇನಿದೆ, ಸಸ್ಯಗಳು ಏನು ಮಾಡ್ತಿದ್ದಾವೆ, ಆಕ್ಸಿಜನನ್ನು ರಿಲೀಸ್ ಮಾಡ್ತಾ ಇದ್ದಾವೆ. ಆಕ್ಸಿಜನನ್ನು ಏನು ಮಾಡ್ ಪ್ರಾಣಿಗಳೇನು ಮಾಡ್ತವೆ ಬಳಸ್ಕೊಂಡು ಅಗೇನ್ ಏನು ಮಾಡ್ತವೆ, ಕಾರ್ಬನ್ ಡೈಆಕ್ಸೈಡನ್ನು ರಿಲೀಸ್ ಮಾಡ್ತಾ ಇದ್ದಾವೆ. ಅಗೇನ್ ಇಲ್ಲಿ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು ದ್ಯುತಿ ಸಂಶ್ಲೇಷಣೆಯನ್ನು ಮಾಡಿಕೊಂಡು ಮತ್ತೇನು ಮಾಡುತ್ತೆ ಅಂತಂದರೆ ಆಕ್ಸಿಜನನ್ನು ರಿಲೀಸ್ ಮಾಡುತ್ತೆ. ಈ ರೀತಿಯಾಗಿ ಒಂದು ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗಾದರೆ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನ ಉಂಟಾಗ್ತಾ ಇದೆ, ಹೌದಲ್ವಾ? ಹಾಗಾಗಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ನೋಡಿ, ವಿಘಟಕಗಳು ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಡ್ಯಾಶ್ ಆಗಿ ಪರಿವರ್ತನೆ ಮಾಡ್ತವೆ ಅಂತ ಹೇಳಿ ಹೇಳ್ತಿದ್ದಾರೆ. ಏನಾಗಿ ಪ ಪರಿವರ್ತನೆ ಮಾಡ್ತವೆ ಅಂತಂದರೆ ನೀರಾಗಿನ, ಆಕ್ಸಿಜನ್ ಆಗಿನ, ಹ್ಯೂಮಸ್ ಆಗಿನ, ನೈಟ್ರೋಜನ್ ಆಗಿ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗಾದರೆ ಹ್ಯೂಮಸ್ ಅಂತಕ್ಕಂತಹದ್ದನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ರಿಲೀಸ್ ಮಾಡ್ತಿದೆ. ಯಾವುದು ಅಂದರೆ ವಿಘಟಕಗಳು ಸತ್ತ ಮತ್ತು ಸಸ್ಯ ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತನೆ ಮಾಡುತ್ತೆ. ಓಕೆ, ಹ್ಯೂಮಸ್ಸು ಈ ಒಂದು ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ಪೋಷಕಗಳನ್ನು ಏನು ಮಾಡುತ್ತೆ ಅಂತಂದರೆ ಸಸ್ಯಗಳಿಗೆ ಕೊಡ್ತದೆ. ಓಕೆ, ಇದು ಜೀವನ ಮತ್ತು ಚೈತನ್ಯದಿಂದ ಕೂಡಿರುವ ಒಂದು ಕ್ರಿಯಾಶೀಲ ಜೀವಂತ ಅಸ್ತಿತ್ವ ಅಂಥೇಳಿ ಹೇಳ್ತಿದ್ದಾರೆ. ಹಾಗಾದರೆ ಯಾವುದು ಅಂಥೇಳಿ ನೋಡಿದಾಗ ಹಳ್ಳಿನ, ನಗರನ, ಪರಿಸರನ ಅಥವಾ ಕಾಡು ಅಂತ ಹೇಳಿ ಕೇಳ್ತಿದ್ದಾರೆ. ಜೀವನ ಮತ್ತು ಚೈತನ್ಯದಿಂದ ಕೂಡಿರ್ತಕ್ಕಂಥ ಒಂದು ಕ್ರಿಯಾಶೀಲ ಜೀವಂತ ಅಸ್ತಿತ್ವ ಯಾವುದು ಅಂದರೆ ಅದು ಬಂದ್ಬಿಟ್ಟು ಕಾಡಾಗಿದೆ. ನೆಕ್ಸ್ಟ್ ನೋಡಿ, ಅರಣ್ಯೀಕರಣ ಎಂದರೆ ಏನು? ಕಾಡಿನಲ್ಲಿ ಕಾರ್ಖಾನೆ ಪ್ರಾರಂಭಿಸುವುದು, ವನ್ಯಜೀವಿಗಳನ್ನು ರಕ್ಷಿಸುವುದು, ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು ಸಸಿ ನೆಡ್ತಕ್ಕಂಥದ್ದು, ಮೇಲಿನ ಎಲ್ಲವೂ ಅಂತ ಹೇಳಿ ಕೇಳ್ತಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು ಸಸಿ ನೆಡತಕ್ಕಂತಹದ್ದು ಒಂದು ಅರಣ್ಯೀಕರಣ ಅಂಥೇಳಿ ಕರಿತೀವಿ. ಓಕೆ, ಇಲ್ಲಿ ನೋಡಿ ಚಿತ್ರದಲ್ಲಿರ್ತಕ್ಕಂಥ ಮರದ ಹೆಸರು ಅಂಥೇಳಿ ಕೇಳಿದ್ದಾರೆ. ಇದು ಬಂದ್ಬಿಟ್ಟು ತೇಗ ಅಂಥೇಳಿ ನೋಡ್ತೀವಿ. ಓಕೆ, ನೆಕ್ಸ್ಟ್ ನೋಡಿ ಫೋರ್ಟೀನ್ ಕ್ವಶನ್, ಕಾಡಿನ ಅಡಿಪಾಯ ಹಂತವನ್ನು ಏನೆಂದು ಕರೀತಾರೆ ಅಂಥೇಳಿ. ಓಕೆ, ಒಟ್ಟಾರೆಯಾಗಿ ನಾವು ನಾಲ್ಕು ಹಂತಗಳನ್ನು ನೋಡ್ತೀವಿ. ಒಂದು ಮೇಲ್ ಹಂತ ಅಂಥೇಳಿ, ಎರಡನೇದು ಬಂದ್ಬಿಟ್ಟು ಮಧ್ಯ ಹಂತ ಅಂಥೇಳಿ, ಮೂರನೇದು ಬಂದ್ಬಿಟ್ಟು ಕುರುಚಲು ಹಂತ ಅಂಥೇಳಿ, ಫೋರ್ತ್ ಬಂದ್ಬಿಟ್ಟು ಅಡಿಪಾಯ ಹಂತ ಅಂಥೇಳಿ. ಮೇಲು ಹಂತದಲ್ಲಿ ನಾವು ದೊಡ್ಡ ಮರಗಳಂಥೇಳಿ ನೋಡ್ತೀವಿ. ಫಾರ್ ಎಕ್ಸಾಂಪಲ್ ಮಾವಿರ್ಬೋದು, ಈ ಒಂದು ತೆಂಗಿನ ಮರಗಳಿರ್ಬೋದು, ಅದೇ ರೀತಿಯಾಗಿ ತೇಗ, ಈ ರೀತಿಯಾದಂಥ ಮರಗಳು ಮೇಲು ಹಂತದಲ್ಲಿ ಕಂಡುಬರ್ತವೆ. ನೆಕ್ಸ್ಟು ಮಧ್ಯ ಹಂತ ಅಂತೇಳಿ ನಾವು ನೋಡಿದಾಗ ಮಧ್ಯಮ ಎತ್ತರದ ಸಸ್ಯಗಳು ಮಧ್ಯಮ ಹಂತದಲ್ಲಿ ಕಂಡುಬರ್ತವೆ. ಅದೇ ರೀತಿಯಾಗಿ ಕುರುಚಲು ಹಂತ ಅಂತ ಹೇಳಿ ಬರುತ್ತೆ. ಇಲ್ಲಿ ಚಿಕ್ಕ ಚಿಕ್ಕ ಕುರುಚಲು ಸಸ್ಯಗಳು ಕಂಡುಬರ್ತವೆ. ನೆಕ್ಸ್ಟು ಅಡಿಪಾಯ ಹಂತ ಅಂಥೇಳಿ ನಾವು ನೋಡಿದಾಗ ಇಲ್ಲಿ ಹುಲ್ಲು, ಶೈವಲ, ಓಕೆ, ಈ ರೀತಿಯಾದಂತಹ ಒಂದು ಚಿಕ್ಕ ಚಿಕ್ಕದಾದಂತಹ ಸಸ್ಯಗಳು ಕಂಡುಬರ್ತವೆ. ಇದಕ್ಕೇನಂತ ಕರಿತೀವಿ ಅಂದರೆ ಅಡಿಪಾಯ ಹಂತ ಅಂತ ಹೇಳಿ ಕರಿತೀವಿ. ಹಾಗಾಗಿ ಅಡಿಪಾಯ ಹಂತ, ಕಾಡಿನ ಅಡಿಪಾಯ ಹಂತವನ್ನು ಅಡಿಪಾಯ ಹಂತ ಅಂತೇಳಿ ಕರಿತೀವಿ. ಇಲ್ಲಿ ಹುಲ್ಲು ಇರ್ಬೋದು, ಶೈವಲಗಳಿರ್ಬೋದು, ಇವೆಲ್ಲವೂ ಕಂಡುಬರ್ತವೆ. ಓಕೆ, ಕಾಡುಗಳಲ್ಲಿ ಆಮ್ಲಜನಕ ಉತ್ಪಾದನೆಗೆ ಕಾರಣವಾದ ಪ್ರಕ್ರಿಯೆ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಓಕೆ, ಕಾಡುಗಳಲ್ಲಿ ಆಮ್ಲಜನಕ ಅಂತದ್ದು ರಿಲೀಸ್ ಆಗತ್ತೆ, ಹೌದಾ? ಹಾಗಾದರೆ ಆಮ್ಲಜನಕ ಉತ್ಪಾದನೆಗೆ ಕಾರಣವಾಗಿರ್ತಕ್ಕಂಥ ಪ್ರಕ್ರಿಯೆ ಯಾವುದು ಅಂಥೇಳಿ ನೋಡಿದಾಗ ಜೀವ ಸಂಶ್ಲೇಷಣೆ. ಇದನ್ನು ದ್ಯುತಿ ಸಂಶ್ಲೇಷಣೆ ಅಂತಲೂ ಕೂಡ ಕರಿತೀವಿ. ಇಲ್ಲಿ ಈ ಒಂದು ಕ್ರಿಯೆಯಿಂದ ಆಮ್ಲಜನಕ ಉತ್ಪಾದನೆ ಆಗುತ್ತೆ. ನೆಕ್ಸ್ಟ್ ನೋಡಿ, ಹಸಿರು ಹಾವು ಈ ಗುಂಪಿಗೆ ಸೇರಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾದರೆ ಹಾವುಗಳನ್ನು ನೋಡಿರ್ಬೋದಲ್ವಾ? ಹಸಿರು ಹಾವು ಈ ಒಂದು ಮಾಂಸಾಹಾರಿ ಗುಂಪಿಗೆ ಸೇರಿದೆ. ಓಕೆ, then ನೋಡಿ, ಹಸಿರು ಸಸ್ಯಗಳು ಆಹಾರ ಸರಪಳಿಯಲ್ಲಿ ಈ ಮಟ್ಟದಲ್ಲಿ ಇರ್ತವೆ. ಯಾವಾಗಲೂ ಕೂಡ ಹಸಿರು ಸಸ್ಯಗಳು ಪ್ರಾಥಮಿಕ ಉತ್ಪಾದಕರು ಅಂತ ಹೇಳಿ ಕರಿತೀವಿ. ಓಕೆ, ಇವು ಪ್ರೊಡ್ಯೂಸರ್ಸ್ ಅಂತ ಹೇಳಿ ಕರಿತೀವಿ. ಓಕೆ, ಪ್ರೊಡ್ಯೂಸರ್ಸ್ ಇರ್ಬೋದು. ಆನಂತರ ಏನು ಬರುತ್ತೆ ಅಂತಂದರೆ primary consumers, secondary consumers, tertiary consumers, ಈ ರೀತಿಯಾಗಿ ಕನ್ಸ್ಯೂಮರ್ಸ್ ಬರ್ತಾ ಹೋಗುತ್ತೆ. ಮೊದಲನೇದಾಗಿ ಹಸಿರು ಸಸ್ಯಗಳು ಯಾವಾಗಲೂ ಕೂಡ ಆಹಾರ ಸರಪಳಿಯಲ್ಲಿ ಇಲ್ಲಿ ಪ್ರಾಥಮಿಕ ಉತ್ಪಾದಕರಾಗಿರ್ತಾರೆ. ಓಕೆ, ಪ್ರಾಥಮಿಕ ಉತ್ಪಾದಕರು ಯಾವಾಗಲೂ ಕೂಡ ಉತ್ಪಾದಕರಾಗಿರ್ತಾರೆ. ಇವುಗಳ ಸಂಖ್ಯೆ ಕೂಡ ಏನಾಗಿರುತ್ತೆ, ಜಾಸ್ತಿ ಆಗಿರುತ್ತೆ. ತೋಳ ಯಾವ ಪ್ರಕಾರದ ಆಹಾರ ಸರ ಸರಪಳಿಗೆ ಸೇರಿದೆ ಅಂತ ಹೇಳಿ ಕೇಳ್ತಿದ್ದಾರೆ. ತೋಳ ಅಂತಕ್ಕಂಥದ್ದು ಯಾವ ರೀತಿಯಾದಂತಹ ಒಂದು ಆಹಾರ ಸರಪಳಿಗೆ ಸೇರಿದೆ ಅಂತ ಹೇಳಿ ನಾವು ನೋಡಿದಾಗ ಮಾಂಸಾಹಾರಿ ಅಂತ ಹೇಳಿ ನೋಡ್ತೀವಿ. ಅದೊಂದು ಮಾಂಸಾಹಾರಿ ಪ್ರಾಣಿ. ನೆಕ್ಸ್ಟು ಕಾಡಿನಲ್ಲಿ ಶಾಖ ಮತ್ತು ತಾಪಮಾನವನ್ನು ನಿಯಂತ್ರಿಸುವುದು ಇವುಗಳಿಂದ ಸಾಧ್ಯ. ಹಾಗಾದರೆ ಯಾವ ಯಾವುಗಳಿಂದ ಸಾಧ್ಯ ಅನ್ನೋದನ್ನು ನೋಡಿದಾಗ ಮರಗಳಿಂದ ಈ ಒಂದು ಶಾಖ ಮತ್ತು ತಾಪಮಾನವನ್ನು ಏನು ಮಾಡ್ಬೋದು ಅಂತಂದರೆ ಕಂಟ್ರೋಲ್ ಮಾಡ್ಬೋದು, ಹೌದಲ್ವಾ? ಇಷ್ಟು ಬಂದುಬಿಟ್ಟು ಈ ಒಂದು ಕಾಡುಗಳು ನಮ್ಮ ಜೀವನಾಡಿ ಅಂತಕ್ಕಂಥ ಲೆಸನ್ ಮೇಲೆ ಇರ್ತಕ್ಕಂಥ ಎಮ್ ಸಿ ಕ್ಯೂಸ್ಗಳಾಗಿರುತ್ತೆ. ಓಕೆ ಓಕೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಲೆಸನ್ನ ಒಂದು ಎಮ್ ಸಿ ಕ್ಯೂಸನ್ನು ನೋಡೋಣ.